ಯಾವ ಥರ ಉಸಿರಾಟ ಮಾಡಿದ್ದಾರೆ ಅಂತ ನೀವು ನೋಡಿರಬೇಕು.
ಹೌದು ಗುರೂಜಿ.
ಭಗವಂತನ ಸೃಷ್ಟಿಯಲ್ಲಿ ಪಶು ಪಕ್ಷಿಗಳು, ಎಲ್ಲ ಥರದ ಪ್ರಾಣಿಗಳು, ಇನ್ಕ್ಲೂಡಿಂಗ್ ಮನುಷ್ಯರು,
ಹೌದು ಗುರೂಜಿ.
ಹುಟ್ಟಿದಾಗ ಮತ್ತೆ ಸಾಯೋ ತನಕ ಹೊಟ್ಟೆನಲ್ಲಿ ಉಸಿರಾಡುತ್ತವೆ, ಮನುಷ್ಯನ ಬಿಟ್ಟು. ಮನುಷ್ಯ ಕೂಡ ಹುಟ್ಟಿದಾಗ ಹೊಟ್ಟೆನಲ್ಲೇ ಉಸಿರಾಡ್ತಿದ್ದ. ಮಕ್ಕಳನ್ನು ನೀವು ಕೆಳಗಡೆ ಮಲಗಿಸಿದ್ದಾಗ ನೋಡ್ಬೋದು, ಮಕ್ಕಳು ಹೊಟ್ಟೆ ಉಬ್ಬತ್ತೆ, ಒಳಗೆ ಹೋಗುತ್ತೆ, ಉಬ್ಬತ್ತೆ, ಒಳಗೆ ಹೋಗುತ್ತೆ. ಇದು ಸರಳವಾದ ಉಸಿರಾಟ. ಮಕ್ಕಳಾಗಿದ್ದಾಗ ನೀವು ಬೇಕಾದ್ರೆ ನೋಡಿ, ನಿಮ್ಮ ಮನೆ ಮುಂದೆ ನಾಯಿಗಳು ಮತ್ತು ಎತ್ತು ಇತರ ಪ್ರಾಣಿಗಳೆಲ್ಲ ಮಲಗಿದ್ದಾಗ ಅಬ್ಸರ್ವ್ ಮಾಡಿದ್ರೆ ಪ್ರಾಣಿಗಳು ಹೊಟ್ಟೆನಲ್ಲೇ ಉಸಿರಾಡೋದು. ಅದು ಉಸಿರಾಟ ಮಾಡಿದಾಗ ಹೊಟ್ಟೆ ಉಬ್ಬತ್ತೆ, ಒಳಗೋಗುತ್ತೆ, ಹೊಟ್ಟೆ ಉಬ್ಬತ್ತೆ, ಒಳಗೋಗುತ್ತೆ. ಗಮನಿಸಿದ್ದೀರೋ ಇಲ್ವೋ ಗೊತ್ತಿಲ್ಲ, ಗಮನಿಸಿದ್ದೀರಾ?
ಹೌದು ಗುರೂಜಿ.
ನೀವು ಕೂಡ ಹೊಟ್ಟೆನಲ್ಲೇ ಉಸಿರಾಡ್ತಿದ್ದೀರಿ. ಆದರೆ ಈಗ ಚೆಸ್ಟ್ ಬ್ರೀತಿಂಗ್, ಎದೆಯಲ್ಲಿ ಉಸಿರಾಟ, ಶ್ವಾಸಕೋಶದಲ್ಲೇ ಉಸಿರಾಟ ನಡೆಯೋದು. ಆದರೂ ಕೂಡ ಹೊಟ್ಟೆಯ ತನಕ ಉಸಿರಾಟ ಹೋಗ್ತಿತ್ತು. ಈಗ ಆ ಸಂಭವ ಇಲ್ಲ, ನಡೀತಾ ಇಲ್ಲ. ಇದು ಯಾತಕ್ಕೆ ಹೊಟ್ಟೆಯಲ್ಲಿ ಉಸಿರಾಟ ಈಗ ನಡೀತಾ ಇಲ್ಲ, ಸಣ್ಣ ವಯಸ್ಸಲ್ಲಿ ನಡೀತಾ ಇತ್ತಲ್ಲ ಅಂದರೆ, ನಿಮ್ಮ ಹೊಟ್ಟೆಗೂ ಎದೆಗೂ ಮಧ್ಯದಲ್ಲಿ ಅರ್ಧ ಅಡಿ ಗ್ಯಾಪನ್ನು ಭಗವಂತ ಕೊಟ್ಟಿದ್ದ. ಆ ಅರ್ಧ ಅಡಿ ಗ್ಯಾಪಲ್ಲಿ ಡಯಾಫಾರಮ್ ಅಂತ ಒಂದು ಪದರ, ಹೆಂಗಸರ ಗರ್ಭಚೀಲ ಹೇಗಿದೆ ಆ ಥರ ತೆಳ್ಳಗ ಒಂದು ಪದರ. ಅದರ ಕೆಲಸವೇನು ಅಂತಂದರೆ, ನೀವು ಗಾಳಿಯನ್ನು ಒಳಗೆ ತಗೊಂಡಾಗ ನಿಮ್ಮ ಶ್ವಾಸಕೋಶದ ಗಾಳಿಯ ಚೀಲಗಳು ದೊಡ್ಡದಾಗತ್ತೆ, ಎಕ್ಸ್ಪ್ಯಾನ್ಷನ್ ಆಗುತ್ತೆ. ನೀವು ಶ್ವಾಸವನ್ನು ಹೊರಗೆ ಬಿಟ್ಟಾಗ ಆ ಗಾಳಿಯ ಚೀಲಗಳು ಕಂಟ್ರಾಕ್ಟ್ ಆಗುತ್ತೆ, ಚಿಕ್ಕದಾಗತ್ತೆ. ದೊಡ್ಡದಾಗೋದು ಚಿಕ್ಕದಾಗೋದು, ದೊಡ್ಡದಾಗೋದು ಚಿಕ್ಕದಾಗೋದು. ಇದಕ್ಕೆ ಮೂಲ ಕಾರಣ ಏನು ಅಂತಂದರೆ ಡಯಾಫಾರಮ್, ಆ ಪದರ. ಗಾಳಿಯನ್ನು ತಗೊಂಡಾಗ ಡಯಾಫಾರಮ್ಮು ನಿಮ್ಮ ಹೊಟ್ಟೆಯನ್ನು ಕೆಳಗಡೆ ತಳ್ಳಿ ಜಾಸ್ತಿ ಜಾಗವನ್ನು ಮಾಡಿಕೊಡುತ್ತೆ. ನೀವು ಶ್ವಾಸ ತಗೊಂಡಾಗ ಜಾಸ್ತಿ ಗಾಳಿ ಹೊಟ್ಟೆ ತನಕ ಹೋಗುತ್ತೆ, ಹೊಟ್ಟೆ ಒಳಗೆ ಹೋಗಲ್ಲ, ಹೊಟ್ಟೆ ತನಕ ಹೋಗುತ್ತೆ. ಗಾಳಿಯನ್ನು ಬಿಟ್ಟಾಗ ಎದೆಯಲ್ಲಿರುವ ಕೆಟ್ಟ ಗಾಳಿ ಹೊರಗಡೆ ಪರಿಮಳವಾಗಿ ಪೂರ್ತಿಯಾಗಿ ಹೊರಗಡೆ ಬರುತ್ತೆ. ಇದು ಸರಳವಾಗಿ ಎಲ್ರಿಗೂ ನಡೆಯುವ ಒಂದು ಸಹಜ ಚಲನ.
ಈ ಡಯಾಫಾರಮಿಗೆ ಸರಿಯಾಗಿ ಕೆಲಸ ಮಾಡ್ತಿಲ್ಲ. ಯಾಕೆ ಅಂತಂದರೆ ಕಂಡ ಕಂಡದ್ದನ್ನು ತಿನ್ನೋದು, ಕಂಡ ಹೊತ್ತಲ್ಲಿ ತಿನ್ನೋದು, ಬೇಡದೇ ಇದ್ದನ್ನು ತಿನ್ನೋದು, ತಿಂದು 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 ನಿಮ್ಮ ಹೊಟ್ಟೆ ಬೆಳೆದು ಬೆಳೆದು ಅದು ಬೆಳೆಯೋಕೆ ಜಾಗವಿಲ್ಲದೆ ಡಯಾಫಾರಮನ್ನು ಮೇಲ್ತಳ್ಳಿ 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 ಎದೆ ತನಕ ತಳ್ಳಿಬಿಡ್ತು. ಈವಾಗಲೂ ಡಯಾಫಾರಮ್ ಕೆಲಸ ಮಾಡ್ತಿದೆ, ಎದೆ ಹತ್ರ ಕೆಲಸ ಮಾಡ್ತಿದೆ, ಹೊಟ್ಟೆ ಹತ್ರ ಕೆಲಸ ಮಾಡ್ತಿದೆ ಡಯಾಫಾರಮ್ಮು, ಎದೆ ಹತ್ರ ಕೆಲಸ ಮಾಡ್ತಿದೆ. ಆದರೆ 30% ಮಾತ್ರ. ನಿಮ್ಮ ಶ್ವಾಸಕ್ರಿಯೆಯ 100% ಸಹಜ ಚಲನ ಬರೀ 30%ಗೆ ಬಂದ್ಬಿಟ್ಟಿದೆ. 60% ಹೊಟ್ಟೋಯ್ತು, 70%. ಇವಾಗಲೂ ನಿಮಗೆ ಪ್ರಪಂಚ ಶಕ್ತಿ, ಪ್ರಾಣಶಕ್ತಿ, ಪಂಚಭೂತಗಳು ದೇಹಕ್ಕೆ ಹೋಗ್ತಾ ಇದೆ, ಆದರೆ ಸಾಲ್ತಿಲ್ಲ. ನಿಮ್ಮ ಮೆದುಳಿಗೆ ರಕ್ತದ ಮೂಲಕವಾಗಿ, ನಿಮ್ಮ ಶ್ವಾಸಕೋಶದಿಂದ ಏನು ನೀವು ಗಾಳಿ ತಗೋತೀರಾ ಅದು ರಕ್ತದ ಮೂಲಕವಾಗಿ ನಿಮ್ಮ ಮೆದುಳಿಗೆ ಹೋಗುತ್ತೆ. ಈಗ ನಿಮ್ಮ ಮೆದುಳಿಗೆ 100% ಬೇಕು ಅಂತಂದರೆ ಪವರು, ಎನರ್ಜಿ ಬರೀ 30% ಮಾತ್ರ ಸಿಗ್ತಾ ಇದೆ. ಮಾನಸಿಕ ಒತ್ತಡವನ್ನು ಸರಿಪಡಿಸಬೇಕು ಅಂತಂದರೆ 100ಕ್ಕೆ 100 ಕರೆಕ್ಟಾಗಿ ಗಾಳಿ ಹೋದರೆ ಮಾತ್ರ ಮನಸ್ಸು ಸರಿಯಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಈ ಕಿಬ್ಬಟ್ಟೆ ಶ್ವಾಸವನ್ನು ನೀವು ಪುನಃ ಕಲಿತು ಅಭ್ಯಾಸ ಮಾಡಿದಾಗ ಆಟೋಮೆಟಿಕ್ಕಾಗಿ ನಿಮ್ಮ ಮಾನಸಿಕ ಒತ್ತಡ ನೀವು ಕೇಳದೇನೆ ಸರಿ.